ಆತ್ಮೀಯ ರೈತ ಬಾಂಧವರೇ, 2025-26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕೃಷಿ ಪ್ರಶಸ್ತಿಯಡಿ ಬೆಳೆ ಸ್ಪರ್ಧೆಗೆ ಭಾಗವಹಿಸಲು ಇಚ್ಛಿಸ್ತಕ್ಕಂಥ ರೈತ ಮತ್ತು ರೈತ ಮಹಿಳೆಯರಿಂದ ಪ್ರತ್ಯೇಕವಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಎಲ್ಲ ಮಟ್ಟಗಳಿಗೂ ಅಂದರೆ ರಾಜ್ಯ, ಜಿಲ್ಲಾ, ತಾಲೂಕು ಮಟ್ಟದ ಕೃಷಿ ಪ್ರಶಸ್ತಿಗೆ ಅನ್ವಯಿಸುವಂತೆ ನಿಗದಿತ ನಮೂನೆಯಲ್ಲಿ ಒಂದೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಆಸಕ್ತ ರೈತ ಮತ್ತು ರೈತ ಮಹಿಳೆಯರು ಪ್ರತ್ಯೇಕವಾಗಿ ಕೃಷಿ ಇಲಾಖೆಯ ಕೆ ಕಿಸಾನ್ ಪೋರ್ಟಲ್ನಲ್ಲಿ ಅಗತ್ಯ ದಾಖಲಾತಿಗಳೊಂದಿಗೆ ತಮ್ಮ ಫ್ರೂಟ್ಸ್ ಐಡೆಂಟಿಫಿಕೇಷನ್ ಅಂದರೆ FID ಸಂಖ್ಯೆಯನ್ನು ಬಳಸಿಕೊಂಡು ಸಿಟಿಜನ್ ಲಾಗಿನ್ ಅಥವಾ RSK login ಮೂಲಕ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ಸಾರ್ವಜನಿಕ ಸೇವಾ ಕೇಂದ್ರದ ಮೂಲಕ ಅರ್ಜಿಗಳನ್ನು ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. 2025-26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕೃಷಿ ಪ್ರಶಸ್ತಿಯಡಿ ಬೆಳೆ ಸ್ಪರ್ಧೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 30-8-2025 ಆಗಿರುತ್ತದೆ. ಸ್ಪರ್ಧಿಸಬಹುದಾದ ಬೆಳೆಗಳ ವಿವರ, ಅರ್ಜಿ ನಮೂನೆ ಮತ್ತಿತರ ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರನ್ನು ಸಂಪರ್ಕಿಸಲು ಕೋರಲಾಗಿದೆ. ಸಪೋಟ ಒಂದು ಮುಖ್ಯವಾದಂತಹ ಉಷ್ಣವಲಯದ ಹಣ್ಣು. ಈ ಸಪೋಟವನ್ನು ಚಿಕ್ಕು ಅಂತಲೂ ಸಹ ಕರಿತೇವೆ. ಇದರ ಮೂಲ ಸ್ಥಾನ ಮೆಕ್ಸಿಕೋ. ಈಗ ಈ ಹಣ್ಣನ್ನು ವ್ಯಾಪಕವಾಗಿ ಉಷ್ಣವಲಯದ ಪ್ರದೇಶದಲ್ಲಿ ಬೆಳೆಯಲಾಗುತ್ತೆ. ಇದು ಒಣ ಬೇಸಾಯದ ತೋಟಗಾರಿಕೆಗೆ ಸೂಕ್ತವಾದಂತಹ ಬೆಳೆ. ಇದನ್ನು ಮುಖ್ಯವಾಗಿ ಹಣ್ಣಾಗಿ ನಾವು ಬಳಸ್ತೇವೆ. ಪೂರ್ಣವಾಗಿ ಮಾಗಿದಂಥ ಹಣ್ಣನ್ನು ತಿನ್ನೋದಕ್ಕೆ ಉಪಯೋಗಿಸ್ತೇವೆ. ರುಚಿಕರವಾದಂತಹ ಈ ಒಂದು ಸಪೋಟ ಹಣ್ಣು ಮಾನವನ ದೇಹದ ಬೆಳವಣಿಗೆಗೆ ಅವಶ್ಯಕವಾದಂತಹ ಲವಣಗಳನ್ನು ಒದಗಿಸುತ್ತೆ. ಈ ಒಂದು ಬೆಳೆಯನ್ನು ಸಾಮಾನ್ಯವಾಗಿ ಎಲ್ಲ ವಿಧವಾದಂತಹ ಮಣ್ಣುಗಳಲ್ಲಿಯೂ ಬೆಳೆಯಬಹುದು. ನೀರು ಚೆನ್ನಾಗಿ ಬಸಿದು ಹೋಗತಕ್ಕಂಥ ಗೋಡು ಮಣ್ಣು ಮತ್ತು ಮಧ್ಯಮ ಕಪ್ಪು ಮಣ್ಣು ಪ್ರಶಸ್ತವಾಗಿರುತ್ತೆ. ಕಲ್ಲು ಬಂಡೆಗಳಿಂದ ಕೂಡಿದಂತಹ ಮತ್ತು ಅತಿ ಆಳವಾದಂತಹ ಕಪ್ಪು ಜೇಡಿ ಮಣ್ಣು ಸೂಕ್ತವಲ್ಲ.
ಸಪೋಟದಲ್ಲಿ ಹಲವಾರು ರೀತಿಯ ತಳಿಗಳನ್ನು ನಾವು ಬೆಳಿಬಹುದಾಗಿರುತ್ತೆ. ಅವುಗಳಲ್ಲಿ ಕಾಳಿಪಟ್ಟಿ ಅಂತಕ್ಕಂಥದ್ದು, ಕ್ರಿಕೆಟ್ ಬಾಲ್ ಅಂತಕ್ಕಂಥದ್ದು, ಕಲ್ಕತ್ತಾ ರೌಂಡ್ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಬೆಳೀತಕ್ಕಂಥ ತಳಿಗಳಾಗಿರುತ್ತವೆ. ಈ ಕ್ರಿಕೆಟ್ ಬಾಲ್ ತಳಿಯು ಹಣ್ಣುಗಳು ಗುಂಡಾಗಿ ದಪ್ಪವಾಗಿರುತ್ತವೆ. ಸಾಧಾರಣ ರುಚಿ ಹಾಗೂ ಖಾಲಿಪಟ್ಟಿಗಳಿಂದ ಉತ್ತಮ ಗುಣಮಟ್ಟವನ್ನು ಹೊಂದಿದ್ದು ಮಾರುಕಟ್ಟೆಯಲ್ಲಿ ಬೇಡಿಕೆ ಸಹ ಹೆಚ್ಚಾಗಿರುತ್ತೆ. ಈ ತಳಿಗೆ ಎಲೆ ರೋಗವನ್ನು ತಡೆದುಕೊಳ್ಳತಕ್ಕಂಥ ಶಕ್ತಿ ಇರುತ್ತೆ. ಮತ್ತೊಂದು ಕಾಳಿಪಟ್ಟಿ ಅಂತಕ್ಕಂಥದ್ದು, ಇದನ್ನು ಮಹಾರಾಷ್ಟ್ರ, ಗುಜರಾತು ಮತ್ತು ನಮ್ಮ ರಾಜ್ಯದಲ್ಲೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲಾಗುತ್ತೆ. ಇದರಲ್ಲಿ ಎಲೆಗಳು ಹಚ್ಚ ಹಸಿರಾಗಿರುತ್ತವೆ, ಅಗಲವಾಗಿ ಜೊತೆಗೆ ಮಂದವಾಗಿಯೂ ಇರುತ್ತವೆ. ಹಣ್ಣುಗಳು ಮೊಟ್ಟೆಯಾಕಾರವಾಗಿದ್ದು ಒಳ್ಳೆಯ ಗುಣದಿಂದ ಕೂಡಿರುತ್ತವೆ. ಹಣ್ಣುಗಳು ಒಂದೊಂದಾಗಿ ಬಿಡೋದ್ರಿಂದ ದಷ್ಟಪುಷ್ಟವಾಗಿರುತ್ತವೆ. ಮತ್ತೊಂದು ಕಲ್ಕತ್ತಾ ರೌಂಡ್ ಅಂತಕ್ಕಂಥದ್ದು, ಹಣ್ಣುಗಳು ದೊಡ್ಡ ಗಾತ್ರವಾಗಿರುತ್ತವೆ, ಮಧ್ಯಮ ಗುಣಮಟ್ಟವನ್ನು ಹೊಂದಿರುತ್ತೆ. ಎಲೆ ಚುಕ್ಕಿ ರೋಗವನ್ನು ತಡೆಯತಕ್ಕಂಥ ಶಕ್ತಿ ಈ ಒಂದು ತಳಿಗೆ ಇರೋದಿಲ್ಲ. ಈ ತಳಿಯನ್ನು ಪಶ್ಚಿಮ ಬಂಗಾಳ ಮತ್ತು ಕರ್ನಾಟಕದಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತೆ. ಮತ್ತೊಂದು ಸಂಕರಣ ತಳಿ ಅಂತಂದರೆ DHS 1 ಮತ್ತು DHS 2. ಈ ತಳಿಗಳು ಸಂಕರಣ ತಳಿಗಳಾಗಿದ್ದು ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದಿಂದ ಬಿಡುಗಡೆಯನ್ನು ಮಾಡಲಾಗಿರುತ್ತೆ. ಹಣ್ಣುಗಳು ಉತ್ತಮ ಗುಣಮಟ್ಟವನ್ನು ಹೊಂದಿರುತ್ತವೆ. ಇವು ಅಧಿಕ ಇಳುವರಿಯನ್ನು ಕೊಡತಕ್ಕಂಥ ತಳಿಗಳು. ಹಣ್ಣುಗಳ ತಿರುಳುಗಳು ತಿಳಿ ಕಿತ್ತಳೆ ಬಣ್ಣವಿಂದ ಮೃದುವಾಗಿ ಸಿಹಿಯಾಗಿರುತ್ತವೆ. ಈ ಸಪೋಟವನ್ನು ನೆಡಬೇಕಾಗಿರ್ತಕ್ಕಂಥ ಭೂಮಿಯನ್ನು ಸ್ವಚ್ಛಗೊಳಿಸಿ ಚೆನ್ನಾಗಿ ಉಳುಮೆಯನ್ನು ಮಾಡಿಕೊಂಡು ಹಸನು ಮಾಡಿಕೊಳ್ಬೇಕು. ಒಂದು ವೇಳೆ ಭೂಮಿಯು ಇಳಿಜಾರಿನಿಂದ ಕೂಡಿದರೆ ಇಳಿಜಾರಿಗೆ ಅನುಗುಣವಾಗಿ ಪಟಗಳನ್ನು ಮಾಡುವುದರ ಮೂಲಕ ಸಮತಟ್ಟು ಮಾಡಿಕೊಳ್ಬೇಕಾಗ್ತದೆ. ಆಯ್ಕೆ ಮಾಡಿದ ಭೂಮಿಯ ಫಲವತ್ತತೆಯನ್ನು ವೃದ್ಧಿಸಲು ಜೊತೆಗೆ ಮೇಲ್ಮಣ್ಣಿನ ಸವೆತ ನಿಯಂತ್ರಿಸಲು ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಬೆಳೆಸಿ ಭೂಮಿಗೆ ಸೇರಿಸಿ ಮಣ್ಣಿನ ಭೌತಿಕ ಹಾಗೂ ರಾಸಾಯನಿಕ ಗುಣಧರ್ಮಗಳನ್ನು ಸಾಧಾರಣ ಮಾಡಬೇಕಾಗುತ್ತೆ. ಸಪೋಟವನ್ನು ನೆಡೋದಕ್ಕೆ ಉತ್ತಮ ಕಾಲ ಅಂತಂದರೆ ಜೂನ್, ಜುಲೈ ತಿಂಗಳು ಹೆಚ್ಚು ಸೂಕ್ತವಾಗಿರುತ್ತೆ. ಮಣ್ಣಿನ ಗುಣಧರ್ಮವನ್ನು ಅನುಸರಿಸಿ 10 ಮೀಟರ್ ಉದ್ದ ಮತ್ತು 10 ಮೀಟರ್ ಅಗಲ ಇರತಕ್ಕಂಥ 100 ಘನ ಸೆಂಟಿಮೀಟರ್ ಗಾತ್ರದ ಗುಣಿಗಳನ್ನು ತೋಡ್ಕೊಳ್ಬೇಕಾಗುತ್ತೆ. ಈ ಗುಣಿಗಳನ್ನು ಬೇಸಿಗೆಯಲ್ಲಿ ತೆಗೆದು ಸಮ ಪ್ರಮಾಣದಲ್ಲಿ ಬೆರೆಸಿದಂತಹ ಕೊಟ್ಟಿಗೆ ಗೊಬ್ಬರ ಮತ್ತು ಮೇಲು ಮಣ್ಣಿನ ಮಿಶ್ರಣದಿಂದ ತುಂಬಿಕೊಳ್ಬೇಕು. ಹೀಗೆ ಮಾಡಿದ ಗುಳಿಗಳಲ್ಲಿ ಮಳೆಗಾಲ ಶುರುವಾದಾಗ ಸಸಿಗಳನ್ನು ನೆಡಬೇಕಾಗುತ್ತೆ. ಗಿಡದ ಕಸಿ ಮಾಡಿದ ಭಾಗ ಮಣ್ಣಿನ ಮೇಲಿರುವಂತೆ ಗುಣಿಗಳ ಮಧ್ಯದಲ್ಲಿ ನೆಡಬೇಕು. ಸಸಿಗಳಿಗೆ ಆಧಾರ ಕೋಲನ್ನು ನೆಟ್ಟು ಬೆಳೆಸ್ತಕ್ಕಂಥದ್ದು ಉತ್ತಮವಾದಂಥದ್ದು. ಸಪೋಟವನ್ನು ಮಳೆಯಾಶ್ರಯದಲ್ಲಿ ಬೆಳೆಯಬಹುದಾದರೂ ನೀರಾವರಿಯಿಂದ ಹೆಚ್ಚು ಇಳುವರಿಯನ್ನು ಪಡಿಬಹುದಾಗಿರುತ್ತೆ. ಹೊಸದಾಗಿ ನೆಟ್ಟಂತಹ ಒಂದೆರಡು ವರ್ಷಗಳ ಕಾಲ ಹವಾಮಾನವನ್ನು ಅನುಸರಿಸಿ ನೀರನ್ನು ಕೊಡಲೇಬೇಕಾಗುತ್ತೆ. ನೀರಾವರಿಯಿಂದ ಸಪೋಟದಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡಿಬಹುದು. ನೀರಿನ ಅಭಾವ ಇರತಕ್ಕಂಥ ಕಡೆಗಳಲ್ಲಿ ಹನಿ ನೀರಾವರಿ ಪದ್ಧತಿಯನ್ನು ಅನುಸರಿಸಿ ಉತ್ತಮ ಇಳುವರಿಯನ್ನು ಪಡಿಬಹುದಾಗಿರುತ್ತೆ.
ಕರ್ನಾಟಕ ರಾಜ್ಯ ಕೃಷಿ ಇಲಾಖೆ ರಾಜ್ಯದ ರೈತರ ಕೃಷಿ ಅಭಿವೃದ್ಧಿ, ಉತ್ಪಾದನೆ ಹೆಚ್ಚಳ, ತಾಂತ್ರಿಕ ಮಾರ್ಗದರ್ಶನ ಮತ್ತು ಮಾರುಕಟ್ಟೆ ವ್ಯವಸ್ಥೆಯನ್ನು ಸುಧಾರಿಸಲು ಹಲವು ಸೌಲಭ್ಯಗಳು ಮತ್ತು ಯೋಜನೆಗಳನ್ನು ಜಾರಿಗೆ ತಂದು ಕಾರ್ಯನಿರ್ವಹಿಸುವ ರೈತ ಸ್ನೇಹಿ ಇಲಾಖೆಯಾಗಿದೆ. ಈ ಇಲಾಖೆ ರೈತರಿಗೆ ತಾಂತ್ರಿಕ ನೆರವು, ಸಬ್ಸಿಡಿ, ತರಬೇತಿ, ಮಾರುಕಟ್ಟೆ ಸೌಲಭ್ಯ, ವಿಮೆ ಹಾಗೂ ಬೆಳೆ ರಕ್ಷಣಾ ಯೋಜನೆಗಳನ್ನು ಒದಗಿಸುತ್ತಿದೆ. ಕೃಷಿ ಇಲಾಖೆಯಿಂದ ರಾಜ್ಯದ ರೈತರಿಗೆ ಇರುವ ಸೌಲಭ್ಯಗಳ ಕುರಿತು ತುಮಕೂರು ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರು ತಿಳಿಸಲಿದ್ದಾರೆ.
ಕೃಷಿ ಇಲಾಖೆ ವತಿಯಿಂದ ರೈತ ಬಾಂಧವರಿಗೆ ಸಿಗುವಂತಹ ಸವಲತ್ತುಗಳು ಮಾಹಿತಿಯನ್ನು ನೀಡಲಿದ್ದೇನೆ. ಮೊದಲನೇದಾಗಿ ನಮ್ಮ ರೈತ ಬಾಂಧವರಲ್ಲಿ ಮನವಿ ಏನಂದರೆ, ಪ್ರತಿ ವರ್ಷ ಮುಂಗಾರು ಹಂಗಾಮಿನಲ್ಲಿ ನಾವು ಬೆಳೆಗಳನ್ನ ಬೆಳೀತಾ ಇರ್ತೀವಿ. ನಾವು ಬೆಳೆ ಬೆಳೆಯೋ ಸಂದರ್ಭದಲ್ಲಿ ಅಕಾಲಿಕ ಮಳೆ ಜಾಸ್ತಿಯಿಂದ ಮಳೆ ಬರದೇನೆ ನಾವು ರೈತರುಗಳು ಬೆಳೆ ನಷ್ಟನ ಹೊಂದೋದು ಸಹಜ. ಈ ಬೆಳೆ ನಷ್ಟ ಹೊಂದೋದನ್ನು ಸರಿದೂಗಿಸ್ಲಿಕ್ಕೆ ಅಂತ ರೈತರಿಗೋಸ್ಕರ ಬೆಳೆ ವಿಮೆ ಅನ್ನೋ ಕಾರ್ಯಕ್ರಮನ ಸರ್ಕಾರ ತಂದಿದೆ. ಈ ಬೆಳೆ ವಿಮೆ ಯೋಜನೆ ನಮ್ಮ ಭಾಗದಲ್ಲಿ ರಾಗಿ ಬೆಳೆ ಜಾಸ್ತಿ ಇರೋದ್ರಿಂದ ಆಗಸ್ಟ್ 15ಕ್ಕೆ ಕೊನೆ ದಿನಾಂಕ ಇರ್ತದೆ. ಪ್ರತಿ ರೈತರು ಈ ಬೆಳೆ ವಿಮೆಗೆ ನೋಂದಣಿ ಮಾಡ್ಕೋಬೇಕು. ಈ ನೋಂದಣಿ ಮಾಡಿಕೊಂಡ್ರೆ ಬೆಳೆ ಬೆಳವಣಿಗೆ ಸಂದರ್ಭದಲ್ಲಿ ಅಕಾಲಿಕ ಮಳೆಯಿಂದ ಅಥವಾ ಮಳೆ ಬಾರದೆ ಬೆಳೆ ಏನಾದರೂ ನಷ್ಟ ಹೊಂದಿದ್ರೆ ರೈತರಿಗೆ ಪರಿಹಾರವಾಗಿ ಸಂಸ್ಥೆಯಿಂದ ನಮಗೆ ಬೆಳೆ ವಿಮೆ ಸಿಗ್ತಾ ಇರ್ತದೆ. ಬೆಳೆ ಸಮೀಕ್ಷೆ ಅಂತ ನಾವು ಪ್ರತಿ ವರ್ಷ ಪ್ರತಿ ಹಂಗಾಮಿನಲ್ಲಿ ನಾವು ಕೈಗೊಳ್ತಾ ಇದ್ದೀವಿ. ಹಿಂದೆ ನಾವು ಪಹಣಿಯಲ್ಲಿ ಬೆಳೆ ಅಂತ ನೋಂದಣಿ ಮಾಡಬೇಕು ಅಂದರೆ ಗ್ರಾಮ ಲೆಕ್ಕಾಧಿಕಾರಿಗಳು ಆ ಬೆಳೆಯನ್ನು ನೋಂದಾಯಿಸ್ತಿದ್ರು. ಇತ್ತೀಚಿನ ದಿನಗಳ ಏನಾಗಿದೆ, ಯಾವ ಯಾವ ರೈತರು ಎಷ್ಟು ಪ್ರಮಾಣದಲ್ಲಿ ಬೆಳೆಗಳನ್ನ ಬೆಳೀತಾ ಇದ್ದಾರೆ, ಆ ಬೆಳೆ ಬೆಳೆಯುವಂಥದ್ರ ಬಗ್ಗೆ ಬೆಲೆ ನಿಗದಿಪಡಿಸೋಕ್ಕೆ ಆಗಲಿ ಅಥವಾ ಎಷ್ಟು ಪ್ರಮಾಣದಲ್ಲಿ ನಮಗೆ ಬೆಳೆ ಸಿಗ್ತದೆ ಅನ್ನೋದಕ್ಕೆ ಸಮೀಕ್ಷೆ ಮಾಡಲಿಕ್ಕೋಸ್ಕರ ಅಂತ ರೈತರಿಗೆ ಒಂದು ಸದಾವಕಾಶ ಕೊಟ್ಟಿದ್ದಾರೆ. ಅವರೇ ಅವ್ರು ಬೆಳೆದಿರೋಂಥ ಬೆಳೆಯನ್ನು ಆ್ಯಪ್ ಮುಖಾಂತರ ಸಮೀಕ್ಷೆ ಮಾಡಿ ಅವರು ಪಹಣಿಯಲ್ಲಿ ನೋಂದಾಯಿಸ್ಬೋದಾಗಿರ್ತದೆ. ಅದಲ್ಲದೆ ನಮ್ಮ ರೈತರು ಅದರ ಬಗ್ಗೆ ಮಾಹಿತಿ ಇಲ್ಲ, ನಾವು ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನಾವು ಪ್ರೈವೇಟ್ ರೆಸಿಡೆಂಟ್ಸ್ ಅಂತ ಪ್ರತಿ ಗ್ರಾಮಕ್ಕೆ ಆಯ್ಕೆ ಮಾಡಿರ್ತೀವಿ. ಇವರು ಪ್ರತಿ ರೈತರ ಜಮೀನಿಗೆ ತೆರಳಿ ಅಲ್ಲಿ ಏನು ಬೆಳೆಯನ್ನು ಬೆಳೆದಿರ್ತಾರೆ ಅದನ್ನು ಫೋಟೋ ಮುಖಾಂತರ ಖಾತ್ರಿ ಮಾಡಿಕೊಂಡು ನಮೂದಿಸ್ತಾ ಬರ್ತಾ ಇರ್ತಾರೆ. ಇದಕ್ಕೆ ಎಲ್ಲ ರೈತರು ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಅದಲ್ಲದೆ ಏನಾಗ್ತದೆ, ಕೆಲವು ಸಂದರ್ಭದಲ್ಲಿ ರೈತರುಗಳು ತಮ್ಮ ಜಮೀನಲ್ಲಿ ಬೆಳೆದಿರುವಂತಹ ಮರಗಳಿರ್ಬೋದು, ತೋಟ ವಿಚಾರವಾಗಿರ್ಬೋದು, ಅವನ್ನ ಎಷ್ಟೋ ಸಂದರ್ಭದಲ್ಲಿ ನಮೂದೇ ಆಗಿರೋದಿಲ್ಲ. ಇದರಿಂದ ಅವರು ಕೆಲವು ಸಂದರ್ಭದಲ್ಲಿ ಆ ಮರಗಳನ್ನ ಕಟಾವು ಮಾಡಬೇಕಾದ್ರೆ ತುಂಬ ಅನುಭವಿಸ್ಬೇಕಾಗ್ತದೆ. ಅದನ್ನು ಪರ್ಮಿಷನ್ ಇಲ್ಲದೇ ಅದನ್ನು ಕಟಾವು ಮಾಡಲಿಕ್ಕೆಲ್ಲ ಅವ್ರಿಗೆ ಸಮಸ್ಯೆ ಆಗಿರ್ತದೆ. ಇಂಥವನ್ನೆಲ್ಲ ಸರಿದೂಗಿಸ್ಲಿಕ್ಕೋಸ್ಕರನೇ ಅವರೇ ಅವ್ರ ಜಮೀನಲ್ಲಿ ಎಷ್ಟು ಮರಗಳಿದ್ದಾವೆ, ಎಷ್ಟು ತೋಟಗಾರಿಕಾ ಪ್ರದೇಶ ಇದೆ, ಎಷ್ಟು ವೆಜಿಟೇಬಲ್ಸ್ ಅಥವಾ ಏನು ತರಕಾರಿ ಬೆಳೆಗಳು ಬೆಳೀತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಫೋಟೋ ಮುಖಾಂತರ ಕ್ಲಿಕ್ ಮಾಡಿ ಅದನ್ನು ನೋಂದಣಿ ಮಾಡ್ಕೋಬೋದಾಗಿರ್ತದೆ. ಇದಲ್ಲದೆ ಮುಖ್ಯವಾಗಿ ನಮ್ಮ ಕೃಷಿ ಇಲಾಖೆಯಲ್ಲಿ ರೈತರುಗಳಿಗೆ ತಾಂತ್ರಿಕ ಮಾಹಿತಿ ಕೊಡೋದು, ಎರಡನೇದಾಗಿ ರೈತರುಗಳಿಗೆ ಸಕಾಲದಲ್ಲಿ ರೈತರಿಗೆ ಬೇಕಾಗಿರೋಂಥ ಕೃಷಿ ಪರಿಕರಗಳನ್ನ ನೀಡುವಂಥದ್ದು ಮುಖ್ಯ ಧ್ಯೇಯೋದ್ದೇಶ ಆಗಿರ್ತದೆ. ಅದರಲ್ಲಿ ಈಗ ತಾಂತ್ರಿಕತೆಗಳನ್ನ ನಾವು ರೈತರ ಜಮೀನುಗಳಿಗೆ, ರೈತರು ಯಾರಾದರೂ ಕೀಟ ರೋಗ ಬಾಧೆ ಇದ್ದಾಗ ಅಥವಾ ನಮಗೆ ಯಾವುದಾದ್ರೂ ದೂರುಗಳು ಬಂದಾಗ ನಾವು ನಿಯಮಿತವಾಗಿ ಎಲ್ಲ ಕಡೆ ಸಂಚರಿಸಿ ನಾವು ಅದನ್ನು ಪರಿಶೀಲನೆ ಮಾಡಿ ರೈತರುಗಳಿಗೆ ಸಮಯಕ್ಕೆ ತಕ್ಕಂತೆ ತಾಂತ್ರಿಕತೆಗಳ ಮಾಹಿತಿಗಳನ್ನ ನಾವು ನೀಡ್ತಾ ಬರ್ತಾ ಇರ್ತೀವಿ. ಅದಲ್ಲದೆ ರೈತರುಗಳಿಗೆ ಮುಖ್ಯವಾಗಿ ಬಿತ್ತನೆ ಬೀಜದಿಂದ ಹಿಡಿದು ಅದು ಕಟಾವು ಮಾಡಿ ಸಂಸ್ಕರಣೆ ಮಾಡಿ ಮಾರಾಟ ಮಾಡೋ ತನಕ ಪ್ರತಿ ಹಂತದಲ್ಲೇ ರೈತರಿಗೆ ಸಹಕಾರಿಯಾಗಲಿ ಅಂತ ಬೇರೆ ಬೇರೆ ಯೋಜನೆಗಳನ್ನ ಸರ್ಕಾರ ತಂದಿದೆ. ಅದರಲ್ಲಿ ಮುಖ್ಯವಾಗಿ ಈಗ ಮುಂಗಾರು ಹಂಗಾಮಿಗೆ ಭೂಮಿ ಸಿದ್ಧತೆಗೆ ಬೇಕಾದಂಥ ಕೃಷಿ ಯಂತ್ರೋಪಕರಣಗಳನ್ನ ಸಹಾಯಧನದಲ್ಲಿ ಕೊಡ್ತಾ ಇದ್ದೀವಿ. ನಂತರ ನೀರಾವರಿ ಅನುಕೂಲಕ್ಕಾಗಿ ಹನಿ ನೀರಾವರಿ ಕೊಡ್ತಾ ಇದ್ದೀವಿ, ತುಂತುರು ನೀರಾವರಿಗಳನ್ನ ಕೊಡ್ತಾ ಇದ್ದೀವಿ. ಇದು ಪರಿಶಿಷ್ಟ ಜಾತಿ ಮತ್ತು ಜನಗಳಿಗೆ 90 ಸಹಾಯಧನದಲ್ಲಿ ಕೊಡ್ತಾ ಇದ್ದೀವಿ, ಮತ್ತು ಸಾಮಾನ್ಯ ವರ್ಗದ 50 ಸಹಾಯಧನದಲ್ಲಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಬಿತ್ತನೆ ಬೀಜವನ್ನು ಸಹ 50% ಸಹಾಯಧನದಲ್ಲಿ ಸಾಮಾನ್ಯ ವರ್ಗದವರಿಗೆ, 75% ಸಹಾಯಧನದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ. ನಮ್ಮ ಏನಪ್ಪ ಅಂದರೆ ಇದನ್ನು ಸವಲತ್ತನ್ನು ಪಡ್ಕೊಳ್ಬೇಕು ಅಂದರೆ ರೈತರು ಎಲ್ಲಿಗೂ ಹೋಗುವ ಅವಶ್ಯಕತೆ ಇರೋದಿಲ್ಲ. ನಮ್ಮ ರೈತ ಸಂಪರ್ಕ ಕೇಂದ್ರದ ಹತ್ತಿರದ ಹೋಬಳಿಗಳಿಗೆ ಭೇಟಿ ನೀಡಿ ಒಂದು ಆಧಾರ್ ಕಾರ್ಡು, RTC, 2 photo ಮತ್ತು ಅದನ್ನು ಮೆಷಿನರೀಸ್ಗಳಿಗೆ, ಇಲ್ಲ ಅಂತೇಳಿದರೆ ಬರೀ ಒಂದು ಆಧಾರ್ ಕಾರ್ಡ್ ತೊಗೊಂಡ್ರೆ ಸಾಕು. ನಾವು ರೈತರಿಗೆ ಈಗ ಆಲ್ರೆಡಿ FID ನಂಬರ್ಸ್ನ ಕ್ರಿಯೇಟ್ ಮಾಡಿದ್ದೀವಿ. ಅದರ ಮುಖಾಂತರ ಅವ್ರದ್ದು ಎಷ್ಟು ಜಮೀನಿದೆ ಅನ್ನೋದ್ರ ಮೇಲೆ ಅವ್ರಿಗೆ ಬಿತ್ತನೆ ಬೀಜ, ಸಾವಯವ ಗೊಬ್ಬರ ಇರ್ಬೋದು, ಕೀಟನಾಶಕಗಳಿರ್ಬೋದು, ಪೀಡೆನಾಶಕ ಇರ್ಬೋದು, ಟಾರ್ಪಲ್ಗಳಿರ್ಬೋದು, ಅದಲ್ಲದೆ ನಮ್ಮ ಯಂತ್ರೋಪಕರಣಗಳಲ್ಲಿ ರೋಟಾವೇಟರ್ಸ್ ಇರ್ಬೋದು, ಸೀಡ್ ಕಮ್ ಫರ್ಟಿಲೈಸರ್ ಡ್ರಿಲ್ಸ್ ಇರ್ಬೋದು, ಇದು ಸಸ್ಯ ಸಂರಕ್ಷಣಾ ಉಪಕರಣಗಳಿರ್ಬೋದು, ಆಮೇಲೆ ತೋಟಗಳಲ್ಲಿ ಕಳೆನಾಶಕ ಕಳೆ ಹೊಡೆಯೋದಕ್ಕೋಸ್ಕರ ಬ್ರಷ್ ಕಟ್ಟರ್ಸ್ ಇರ್ಬೋದು, ರೋಟರಿ ವೀಡರ್ಗಳಿರ್ಬೋದು, ಪವರ್ ಟಿಲ್ಲರ್ ಇರ್ಬೋದು, ಮತ್ತು ಟ್ರ್ಯಾಕ್ಟರ್ ಆಪರೇಟೆಡ್ ಎಲ್ಲ ಥರದ ಉಪಕರಣಗಳನ್ನು ಸಹ ನಾವು ಸಹಾಯಧನದಲ್ಲಿ ಕೊಡ್ತಾ ಇದ್ದೀವಿ. ರೈತರು ಇದಕ್ಕೆ ಮುಖ್ಯವಾಗಿ ಇದು ಇತ್ತೀಚೆಗೆ ಏನಾಗ್ತಾ ಇದೆ, ಮೊಬೈಲ್ ಮುಖಾಂತರ ಬೇರೆ ಬೇರೆ ಸಂಸ್ಥೆಗಳ ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತಾ ಇರೋದ್ರಿಂದ ಜನಗಳು ನೇರವಾಗಿ ಅಂಗಡಿಗಳಿಗೆ ಹೋಗಿ ಖರೀದಿ ಮಾಡಿ ಅದನ್ನು ಉಪಯೋಗಿಸ್ತಾ ಇರ್ತಾರೆ. ಆದರೆ ನಮ್ಮ ಇಲಾಖೆಯಲ್ಲಿ ಇವು ಎಲ್ಲ ಪದಾರ್ಥಗಳು ಸಹಾಯಧನದಲ್ಲಿ ದೊರೀತಾ ಇರೋದ್ರಿಂದ ನಮ್ಮ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕೃಷಿ ಇಲಾಖೆ ಯಾವ ಅದು ರೈತ ಸಂಪರ್ಕ ಕೇಂದ್ರಗಳಿರ್ಬೋದು ಅಥವಾ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಇರ್ಬೋದು, ಭೇಟಿ ನೀಡಿ ಮಾಹಿತಿನ ಪಡ್ಕೊಂಡು ಸಹಾಯಧನನ ಸದುಪಯೋಗ ಪಡಿಸ್ಕೋಬೇಕಾಗಿ ಎಲ್ಲರ ಹತ್ರ ನಾನು ಕೇಳ್ಕೊಳ್ತಾ ನಮ್ಮ ಇಲಾಖೆ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇರ್ತೇನೆ. Thank you.
ಒಟ್ಟಾರೆ ರೈತರು ಕೃಷಿ ಇಲಾಖೆಯಿಂದ ದೊರೆಯುವ ಸೌಲಭ್ಯಗಳನ್ನು ಪಡೆಯಲು ಹತ್ತಿರದ ರೈತ ಸಂಪರ್ಕ ಕೇಂದ್ರದಲ್ಲಿ ಅಗತ್ಯ ದಾಖಲೆಗಳನ್ನು ಒದಗಿಸಿ ಮಾಹಿತಿಯನ್ನು ಪಡೆದು ಸೌಲಭ್ಯಗಳನ್ನು ಬಳಸಿಕೊಳ್ಳಬಹುದಾಗಿದೆ. ಸಮಗ್ರ ಕೃಷಿಯು ಒಂದು ನಿರ್ದಿಷ್ಟ ಜಾಗದಲ್ಲಿ ವಿವಿಧ ರೀತಿಯ ಬೆಳೆಗಳನ್ನು ಬೆಳೆದು ಹಲವು ಕೃಷಿ ಚಟುವಟಿಕೆಗಳನ್ನು ಪರಸ್ಪರ ಪೂರಕವಾಗಿ ಹಾಗೂ ಪರಿಸರ ಸ್ನೇಹಿಯಾಗಿ ನಡೆಸುವ ಕೃಷಿ ವಿಧಾನ. ಇದು ಒಂದು ಮೂಲದಿಂದ ಬಂದ ಉತ್ಪನ್ನ ಇನ್ನೊಂದು ಚಟುವಟಿಕೆಗಳಿಗೆ ಆಹಾರ ಸಂಪನ್ಮೂಲ ಎಂಬ ಚಕ್ರವನ್ನು ಸೃಷ್ಟಿಸಿ ರೈತರ ಆದಾಯವನ್ನು ಹೆಚ್ಚಿಸುತ್ತದೆ, ಜೀವ ವೈವಿಧ್ಯತೆಯನ್ನು ಕಾಪಾಡುತ್ತದೆ ಮತ್ತು ನಷ್ಟದ ಅಪಾಯವನ್ನು ಕಡಿಮೆ ಮಾಡಿ ಸ್ಥಿರ ಆದಾಯಕ್ಕೆ ದಾರಿಯಾಗುತ್ತದೆ. ಭೂಮಿ ಮತ್ತು ನೀರಿನ ಸಂಪನ್ಮೂಲಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಇಷ್ಟೆಲ್ಲ ಅನುಕೂಲವಿರುವ ಸಮಗ್ರ ಕೃಷಿಯನ್ನು ಕೈಗೊಂಡಿದ್ದಾರೆ ನಿವೃತ್ತ RTO ಅಧಿಕಾರಿ ಮಂಜುನಾಥ್. ಇವರ ಸಮಗ್ರ ಕೃಷಿಯ ಅನುಭವವನ್ನು ತಿಳಿದುಕೊಳ್ಳೋಣ.
ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾವು ಈ ದಿವಸ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಹರತಲೆ ಗ್ರಾಮದಲ್ಲಿದ್ದೇವೆ. ಇಲ್ಲೊಬ್ಬ ಪ್ರಗತಿಪರ ಕೃಷಿಕ, ತಾವು ಸರ್ಕಾರಿ ವೃತ್ತಿಯಲ್ಲಿ ನಿವೃತ್ತಿಯನ್ನು ಹೊಂದಿ ತದನಂತರದಲ್ಲಿ ಜಮೀನನ್ನು ಕೊಂಡು ಬೇಸಾಯವನ್ನು ಮಾಡ್ತಾ ಇದ್ದಾರೆ. ಯಶಸ್ಸನ್ನು ಗಳಿಸಿದ್ದಾರೆ. ಆ ಒಂದು ಬೇಸಾಯದಲ್ಲಿ ಸಾಕಷ್ಟು ಶ್ರಮವಹಿಸಿ ತೋಟವನ್ನು ಮಾಡಿದ್ದಾರೆ. ಅವರ ಸಾಧನೆಯ ಬಗ್ಗೆ ತಮಗೆ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ ಅವರನ್ನ ಮಾತಾಡ್ಸೋಣ. ನಮಸ್ಕಾರ ಮಂಜುನಾಥ್ ಅವರೇ.
ನಮಸ್ಕಾರ ಸರ್.
ತಮ್ಗೆ ಎಷ್ಟು ವಯಸ್ಸು ಪ್ರಾರಂಭದಲ್ಲೇ ಕೇಳ್ಬಿಡ್ತೀನಿ.
ನನಗೆ 63 ವರ್ಷ ಆಗಿದೆ.
63 ವರ್ಷ ಆಗಿನೂ ಬೇಸಾಯ ಮಾಡಬೇಕು ಅಂತ ಈ ಒಂದು ಸುಂದರವಾದ ತೋಟವನ್ನು ನಿರ್ಮಾಣ ಮಾಡಿದ್ದೀರಿ. ಹೇಗೆ ಅನ್ನಿಸ್ತು ನಿಮಗೆ ಈ ಒಂದು ತೋಟವನ್ನು ಮಾಡಬೇಕು, ಕೃಷಿಯನ್ನು ಕೈಗೊಳ್ಳಬೇಕು ಅಂತ?
ಹೌದು, ಅದು ನನ್ನ ಜೀವನದ ಮೊದಲನೇ ಧ್ಯೇಯ ಆಗಿತ್ತು.
ಹಾಂ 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 ಹ್ಞೂ
ಕೃಷಿ ಮಾಡಬೇಕು, ಭೂಮಿನ ಉಳಿಸ್ಬೇಕು, ಮರಗಿಡಗಳನ್ನ ನೆಡಬೇಕು, ತನ್ಮೂಲಕ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜು ಮತ್ತು ಉತ್ತಮವಾದಂಥ ಗಾಳಿ, ಉತ್ತಮವಾದಂಥ ಆಹಾರ ಇವುಗಳನ್ನೆಲ್ಲ ಸಮಾಜಕ್ಕೆ ಕೊಡಬೇಕು ಅನ್ನೋದು ಉದ್ದೇಶದಿಂದ ಮಾಡಿದ್ದೀನಿ.
ಹ್ಞೂ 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 ಹ್ಞೂ. ಸಾಮಾನ್ಯವಾಗಿ ಈಗ ಯಾರೇ ಒಬ್ಬ ಸರ್ಕಾರಿ ಉದ್ಯೋಗ ಮಾಡಿದ ನಂತರದಲ್ಲಿ ಸಾಕಪ್ಪ ವಿಶ್ರಾಂತಿ ಪಡೆಯೋಣ ಅನ್ನೋದೇ ಹೆಚ್ಚು. ಯಾವ ಸರ್ಕಾರಿ ಹುದ್ದೆಯಲ್ಲಿ ಇದ್ರಿ ನೀವು?
ನಾನು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನಲ್ಲಿ RTO ಆಗಿ ರಿಟೈರ್ಡ್ ಆದೆ.
ಹಾಂ ಹಾಂ. ತದನಂತರದಲ್ಲಿ ಈ ತೋಟವನ್ನು ನಿರ್ಮಾಣ ಮಾಡಬೇಕು ಅಂದ್ಕೊಂಡಿದ್ದೀರಿ.
ಹಾಂ, ನಾನು ಸರ್ವೀಸಲ್ಲಿ ಇರುವಾಗಲೇ ಜಮೀನನ್ನು ತಗೊಂಡೆ. ಈ ಜಮೀನು ಇದು ಒಟ್ಟು 14 ಎಕರೆ ಜಮೀನಿದೆ.
ಎಷ್ಟು ಎಕರೆ ಇದೆ ಜಮೀನು? 14 ಎಕರೆ. ಏನು ನೀರಿಗೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ 14 ಎಕರೆಗೆ?
ನೀರಿಗೆ 2 ಬೋರ್ ಇದೆ, ಒಂದು ಓಪನ್ ವೆಲ್ ಇದೆ.
ಹ್ಞೂ. ಏನು ಈ 14 ಎಕರೆನಲ್ಲಿ ಏನೇನು ಬೆಳೆಗಳನ್ನು ಕೃಷಿಗೊಳಿಸಿದ್ದೀರಿ?
ಮೇಜರ್ ಅಂದರೆ ಅಡಿಕೆ ಮಾಡಿದ್ದೀನಿ, ತೆಂಗಿದೆ, ಬಾಳೆ ಇದೆ, ಮತ್ತು ಅಂತರ್ಬೆಳೆಯಾಗಿ ಅರಿಶಿನ ಬೆಳಿತೀನಿ, ಮತ್ತು ಅಡಿಕೆಗೆ ಪೆಪ್ಪರ್ ಹಾಕಿದ್ದೀನಿ, ಮತ್ತು ಹಣ್ಣಿನ ಗಿಡಗಳಿದೆ, ಹಲಸಿನ ಹಣ್ಣಿನ ಗಿಡ ಇದೆ, ಮತ್ತು ಬೇರೆ ನೇರಳೆ ಹಣ್ಣಿನ ಗಿಡ ಇದೆ.
ಹಾಂ. ಹ್ಞೂ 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 ಹ್ಞೂ
ಈ ಥರದ್ದು ಮನೆಗೆ ಬೇಕಾದಂಥ ಹಣ್ಣಿನ ಗಿಡಗಳು,
ಹ್ಞೂ
ಇದು ಅವಕಾಡೋ, ಬೆಣ್ಣೆಹಣ್ಣು ಹೇಳ್ತೀವಲ್ಲ, ಆ ಗಿಡಗಳಿದೆ.
ಹ್ಞೂ ಹ್ಞೂ ಹ್ಞೂ. ಒಬ್ಬ ರೈತ ಅಂದಮೇಲೆ ಹಸು, ಕರು, ದನ ಇವೆಲ್ಲ ಇರಬೇಕಾಗ್ತದೆ.
ಹೌದು
ಕೆಲವು ಪ್ರಗತಿಪರ ರೈತರು ಎರೆಹುಳುವಿನ ಘಟಕವನ್ನು ಮಾಡ್ಕೊಂಡಿರ್ತಾರೆ ಅಥವಾ ಕಾಂಪೋಸ್ಟನ್ನು ತಯಾರಿಸ್ಕೊಳ್ಳೋದಕ್ಕೆ ಮಾಡ್ಕೊಂಡಿರ್ತಾರೆ, ಇವೆಲ್ಲ ಮಾಡ್ಕೊಂಡಿರ್ತಾರೆ.
ಹೌದು,
ನಿಮ್ಮ ತೋಟದಲ್ಲಿ ಏನಾದರೂ ಕಾಣ್ಬೋದು ಇವುಗಳನ್ನು?
ಹಾಂ ಹೌದು. ಹೆಂಗೆ ಅಂತಂದರೆ, ಹಸು ಇಲ್ಲದೆ ವ್ಯವಸಾಯ ಮಾಡೋದು ಕೋವಿ ಇಲ್ಲದೆ ಯುದ್ಧ ಮಾಡೋಕ್ಕೆ ಹೋದಂಗೆ, ಶಸ್ತ್ರಾಸ್ತ್ರ ಇಲ್ಲದೆ ಯುದ್ಧ ಮಾಡೋಕ್ಕೆ ಹೋದಂಗೆ.
ಹ್ಞೂ. ಹಾಂ, ಹೌದು. ಹ್ಞೂ
ಯಾವುದೇ ಒಬ್ಬ ರೈತ ವ್ಯವಸಾಯ ಮಾಡಬೇಕು ಅಂತಂದರೆ ಹಸುಗಳು ಮುಖ್ಯ.
ಹ್ಞೂ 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 ಹ್ಞೂ
ಅದರ ಸೆಗಣಿ, ಗಂಜಲ ಅದನ್ನೆಲ್ಲ ಉಪಯೋಗಿಸ್ಕೊಂಡು, ಮತ್ತು ನಮ್ಮಲ್ಲಿ ಬೆಳೆಯುವಂಥ ಕಳೆ, ಹಸಿರು ಕಳೆ ಏನು ಬೆಳೆಯುತ್ತೆ ಅದನ್ನು ಸಮರ್ಪಕವಾಗಿ ಮಿಶ್ರಣ ಮಾಡಿ ಕಳಸಿ ಅದನ್ನು ಗೊಬ್ಬರ ಮಾಡಿ ಗಿಡಗಳಿಗೆ ಹಾಕಿದ್ರೆ ಹೊರಗಡೆಯಿಂದ ಬೇರೆ ಗೊಬ್ಬರ ಹಾಕುವಂಥ ಅವಶ್ಯಕತೆ ಬರೋದಿಲ್ಲ.
ಹ್ಞೂ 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 ಹ್ಞೂ
ಅಡಿಕೆ ತ್ಯಾಜ್ಯ, ತೆಂಗಿನ ತ್ಯಾಜ್ಯ ಮತ್ತು ಹಸಿರೆಲೆ ತ್ಯಾಜ್ಯ ಎಲ್ಲವನ್ನು ಎರೆಹುಳು ಘಟಕಗಳಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಆ ಎರೆಹುಳನ್ನ ಸಾಕಿ ಅದರಿಂದ ಬರುವಂಥ ಗೊಬ್ಬರವನ್ನು ಗಿಡಗಳಿಗೆ 2 ತಿಂಗಳಿಗೊಮ್ಮೆ ಅಥವಾ 3 ತಿಂಗಳಿಗೊಮ್ಮೆ ಗಿಡಗಳಿಗೆ ಹಾಕುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ. ಈಗ ಒಂದು ಎರೆಹುಳುವಿನ ಘಟಕವನ್ನು ನಾವು ಮಾಡ್ಕೊಳ್ಬೇಕು ಅಂತಂದರೆ ಏನೇನು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು, ಎಷ್ಟು ತೊಟ್ಟಿಗಳನ್ನು ಮಾಡ್ಕೊಳ್ಬೇಕು, ಹೇಗೆ ಮಾಡಬೇಕು ಅಂತೀರಿ?
ಹಾಂ, ಈಗ ಅದು 2 ಥರ ಮಾಡ್ಬೋದು. ಒಂದು ಸಿಮೆಂಟ್ ತೊಟ್ಟಿ ಮಾಡ್ಬೋದು.
ಹ್ಞೂ ಹ್ಞೂ
ನಮ್ಮದು ಒಂದು ಪ್ರಾರಂಭದಲ್ಲಿ ಮಾಡಿದ್ದು ಒಂದೆರಡು ಸಿಮೆಂಟ್ ತೊಟ್ಟಿಯಿಂದ ಮಾಡಿದ್ದು ಯೂನಿಟ್ ಇನ್ನೂ ಇದೆ, ಒಂದು 15 ವರ್ಷದ ಹಳೇದು ಇವಾಗಲೂ ಇದೆ.
ಹ್ಞೂ ಹ್ಞೂ
ಆದರೆ ಇತ್ತೀಚೆಗೆ ಕೃಷಿ ಇಲಾಖೆಯವರು ಮಾಹಿತಿ ನೀಡಿದ ಮೇರೆಗೆ ನಾವು ಪ್ಲಾಸ್ಟಿಕ್ 12 by 8 by 4 ಪ್ಲಾಸ್ಟಿಕ್ ಚೀಲಗಳನ್ನು ಎರೆಹುಳು ಘಟಕಗಳಾಗಿ ಕನ್ವರ್ಟ್ ಮಾಡಿದ್ದೀವಿ.
ಹ್ಞೂ. ಹಾಂ ಹಾಂ. plastic ಚೀಲಗಳನ್ನು. ಹ್ಞೂ ಹ್ಞೂ
ಅದರಲ್ಲಿ ಕೆಳಗಡೆ ತೆಂಗಿನ ಚಿಪ್ಪು ಹಾಕ್ತೀವಿ, ಅದ್ರ ಮೇಲೆ ಹಸಿರೆಲೆ ತ್ಯಾಜ್ಯ ಹಾಕ್ತೀವಿ, ಮತ್ತು ಸಗಣಿ ಸ್ಲರಿಯನ್ನು ಹಾಕ್ತೀವಿ, ಅದ್ರ ಮೇಲೆ ಒಣ ತ್ಯಾಜ್ಯ ಹಾಕಿ ಅದ್ರ ಮೇಲೆ ಸಗಣಿ ಸ್ಲರಿ ಹಾಕಿ ಅದನ್ನೇ ರಿಪೀಟೆಡ್ ಆಗಿ ಮಾಡ್ತಾ ಹೋದರೆ, ಪದರ ಪದರವಾಗಿ ಮಾಡಿದರೆ 1.5-2 ತಿಂಗಳಲ್ಲಿ ನಮಗೆ ಎರೆಹುಳು ಗೊಬ್ಬರ ಒಂದರಲ್ಲಿ ಸುಮಾರು 1 ಟನ್ನಿಂದ 1.5 ಟನ್ನು ಎರೆಹುಳು ಗೊಬ್ಬರ ನಮಗೆ ಸಿದ್ಧ ಆಗುತ್ತೆ.
ಹ್ಞೂ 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 ಹ್ಞೂ. ಪದರ ಪದರವಾಗಿ ಪದರ ಪದರವಾಗಿ ಹಾಕ್ಕೊತ ಸಿದ್ಧ ಆಗುತ್ತೆ ಅಂತೀರಿ. ಎಷ್ಟು ತೊಟ್ಟುಗಳನ್ನು ಮಾಡಿಕೊಂಡ್ರೆ ಭಾಳ ಒಳ್ಳೇದಂತೀರಿ?
ಅದೇ ನಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಮಾಡ್ಕೋಬೋದು.
ಅನುಗುಣವಾಗಿ ನಮ್ಮಲ್ಲಿ ಎಷ್ಟು ಲಭ್ಯ ಇದೆಯೋ ಸಸ್ಯಗಳು.
ಈಗ ನಮಗೆ 14 ಎಕರೆನಲ್ಲಿ ಸುಮಾರು ಒಂದು 6,000 ಅಡಿಕೆ ಇದೆ, ಮತ್ತು ತೆಂಗು ಒಂದು 600 ತೆಂಗಿದೆ, ಮತ್ತು ಬಾಳೆ ಒಂದು 2,000 ಬಾಳೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆಲ್ಲ ಸಾಕಷ್ಟು ಗೊಬ್ಬರ ಬೇಕು ಅಂದರೆ ನನಗೆ ಇವಾಗ ಒಂದು 5 ಘಟಕ ಇದೆ.
ಹ್ಞೂ
ಇದು ಕಡಿಮೆ ಅಂತಂದರೆ ಇನ್ನೊಂದು 10 ಘಟಕ ಆದರೂ ನನಗೆ ಬೇಕಾಗುತ್ತೆ.
ಹ್ಞೂ ಹ್ಞೂ
ಆವಾಗ ಪರಿಪೂರ್ಣವಾಗಿ ಬರೀ ಎರೆಹುಳು ಗೊಬ್ಬರನ
ತಮ್ಮ ಬೆಳೆಗಳಿಗೆ ಬಳಸ್ತೀರಿ.
ಹಾಕ್ಕೊಳ್ಬೋದು.
ಹಾಗೆ ನಿಮ್ಮ ತೋಟನೆಲ್ಲ ಸುತ್ತಾಡ್ತಾ ಬಂದಂಥ ಸಂದರ್ಭದಲ್ಲಿ ಈ ಒಂದು 200 ಲೀಟ್ರು ಡ್ರಮ್ಗಳಲ್ಲಿ ಎಲೆಗಳನ್ನು, ಹಸಿರೆಲೆ ಗೊಬ್ಬರಗಳನ್ನು ಅಥವಾ ಎಲೆಗಳನ್ನು ಅದರಲ್ಲಿ ಕಳಿಸೋವಂಥದ್ದು ವ್ಯವಸ್ಥೆ ಇತ್ತು.
ಹೌದು, ನಮ್ಮಲ್ಲಿ ಬೇಲಿನಲ್ಲಿ ಮತ್ತು ಮಧ್ಯ ಮಧ್ಯದಲ್ಲಿ ಬೆಳೆದಿರುವಂಥ ಹೊಂಗೆ ಗಿಡ, ಬೇವಿನ ಗಿಡ ಏನಿದೆ ಅದರದ್ದು ಸೊಪ್ಪನ್ನೆಲ್ಲ ಕತ್ತರಿಸ್ಕೊಂಡು ಬಂದು ಡ್ರಮ್ನಲ್ಲಿ ಹಾಕ್ತೀವಿ.
ಅದ್ರ ಬಗ್ಗೆ ಹೇಳೋದಾದರೆ? ಹ್ಞೂ ಹ್ಞೂ
ಆ ಡ್ರಮ್ಗೆ ನಮ್ಮ ಸಗಣಿದು ಸ್ಲರ್ರಿ ಏನಿದೆ ಅದನ್ನು ತುಂಬ್ತೀವಿ.
ಹ್ಞೂ
ಒಂದು 15 ದಿವಸ ಚೆನ್ನಾಗಿ ಕಳೆದ ಮೇಲೆ ಆ ನೀರನ್ನು ತಗೊಂಡು ಗಿಡಗಳಿಗೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊಪ್ಪನ್ನು ಮರದ ಬುಡಗಳಿಗೆ ಹಾಕ್ಬಿಡ್ತೀವಿ. ಎರಡೂ ಸಹ ಗೊಬ್ಬರವಾಗಿ ಕೆಲಸ ಮಾಡುತ್ತೆ.
ಹಾಗೆ ಮಂಜುನಾಥ್ ಅವರೇ, ನೀವು ಪ್ರಾರಂಭದಲ್ಲೇ ಹೇಳ್ತಾ ಇದ್ರಿ, ತೆಂಗಿನ ಉತ್ಪನ್ನವನ್ನು ನಾನು ಮರುಬಳಕೆ ಮಾಡ್ಕೊತೀನಿ, ಅವನ್ನೆಲ್ಲ ಒಂದು ಯಾವುದು ಗೊಬ್ಬರವಾಗಿ ಆಗಲಿ ಅಥವಾ ಮತ್ತೊಂದಕ್ಕಾಗಲಿ ನಾನು ಬಳಸ್ಕೊತೀನಿ ಅಂತಂದರೆ ಅದ್ರ ಬಗ್ಗೆ ಹೇಳೋದಾದರೆ?
ಈಗ ತೆಂಗು ನಾವು ಯಾವುದೇ ಕಾರಣಕ್ಕೂ ಎಳನೀರನ್ನು ಮಾರಾಟ ಮಾಡೋದಿಲ್ಲ.
ಹ್ಞೂ
ತೆಂಗನ್ನು ಕೊಟ್ಟರು ಸುಲ್ದೆ ತೆಂಗು ಮಾರಾಟ ಮಾಡ್ತೀವಿ, ಸಿಪ್ಪೆ ಸಹಿತ ಕೊಡೋದು.
ಹ್ಞೂ
ಯಾಕಂದರೆ ಆ ತೆಂಗಿನ ಸಿಪ್ಪೆ ನಮಗೆ ಗೊಬ್ಬರದ ಆಗರ.
ಹ್ಞೂ ಹ್ಞೂ
ತೆಂಗಿನ ಸಿಪ್ಪೆ ಆಗ್ಬೋದು, ಮತ್ತು ಕೊಬ್ಬರಿ ಮಾಡ್ತೀವಿ.
ಹ್ಞೂ ಹ್ಞೂ
ಕೊಬ್ಬರಿ ಮಾಡಿದ್ದು ಕರಟ. ಈ ತೆಂಗಿನ ಸಿಪ್ಪೆನ ಏನು ಮಾಡ್ತೀವಿ, ಪಲ್ವರೈಸರ್ ಮೆಷಿನ್ಗಳು ಸಿಗುತ್ತೆ, ಅದನ್ನು ತಂದು ಅದನ್ನು ಚೆನ್ನಾಗಿ ಪಲ್ವರೈಸರ್ ಮೆಷಿನ್ ಕೊಟ್ಟರೆ ಚೂರು ಚೂರಾಗುತ್ತೆ, ಪುಡಿ ಪುಡಿಯಾಗಿ ಮಾಡುತ್ತೆ.
ಹ್ಞೂ ಹೌದು, ಪುಡಿ ಪುಡಿಯಾಗಿ ಮಾಡೋದು ಅದು.
ಅದನ್ನು ಎರೆಹುಳು ಗೊಬ್ಬರ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು.
ಹ್ಞೂ
ಮತ್ತು ಅಡಿಕೆ ಸುತ್ತ, ತೆಂಗಿನ ಸುತ್ತ ಮಲ್ಚಿಂಗಾಗಿ ಸಹ ನಾವು ಉಪಯೋಗಿಸ್ಕೋಬೋದು.
ಹ್ಞೂ ಹೊದಿಕೆ ಬೆಳೆಯಾಗ.
ಹೊದಿಕೆ.
ಈಗ ನಿಮ್ಮ ತೋಟನೆಲ್ಲ ನೋಡಿದ್ವಿ, ವಿವಿಧ ಬೆಳೆಗಳನ್ನು. ಈ ಬೆಳೆಗಳ ಜೊತೆ ಕಳೆಗಳು ಸಹ ಬೆಳೆಯುತ್ತವೆ. ಇವುಗಳ ನಿರ್ವಹಣೆ ಹೇಗೆ ಮಾಡ್ತಿದ್ದೀರಿ?
ಈ ಕಳೆ ನಿರ್ವಹಣೆ ಮಾಡಬೇಕಾದ್ರೆ ನಮಗೆ ಒಂದು ಬ್ರಷ್ ಕಟರನ್ನು ಯೂಸ್ ಮಾಡಿ ಕಳೆಯನ್ನು ಕತ್ತರಿಸ್ತೀವಿ.
ಹ್ಞೂ
ಇನ್ನೊಂದು ಜೀವಂತ ಇರೋ ಬ್ರಷ್ ಕಟರ್ ಇದೆ ನಮ್ಮಲ್ಲಿ, ಅದೇ ಮಲೆನಾಡು ಗಿಡ್ಡ ಹಸುಗಳು.
ಹ್ಞೂ ಹ್ಞೂ ಹ್ಞೂ
ಆ ಹಸುಗಳನ್ನು ಎಲ್ಲೆಲ್ಲಿ ಕಟ್ಟಾಕ್ತೀವಿ, ಅದು ಕಳೆನೆಲ್ಲ ತಿಂದು ಕಳೆ ನಿರ್ವಹಣೆಯನ್ನು ಮಾಡುತ್ತೆ.
ಅಲ್ಲೆಲ್ಲ. ಹ್ಞೂ ಒಟ್ಟಾರೆಯಾಗಿ ಗಮನಿಸೋದಾದರೆ ಏನು ಖರ್ಚು ವೆಚ್ಚಗಳು ಈ ಒಂದು ನಿಮ್ಮ 14 ಎಕರೆಗೆ ಇದನ್ನು ನಿರ್ವಹಣೆ ಮಾಡಬೇಕಾದ್ರೆ ವಾರ್ಷಿಕವಾಗಿ ಬೀಳುತ್ತೆ ಅಂತೀರಿ?
ನಮಗಿಲ್ಲಿ ಖರ್ಚು ಅಂತ ಹೇಳಿದ್ರೆ ಆಳುಗಳಿಗೆ ಕೊಡೋದು ಒಂದೇ ಖರ್ಚು.
ಹ್ಞೂ
ಅದು ಬಿಟ್ಟರೆ ಗೊಬ್ಬರಕ್ಕಾಗಲಿ ಮತ್ತು ಬೇರೆ ಯಾವ ವಿಚಾರಕ್ಕೂ ನಾವು ಖರ್ಚು ಮಾಡೋದಿಲ್ಲ.
ಹೌದು, ಖರ್ಚು ಮಾಡೋದಿಲ್ಲ.
ಅದು ಬಿಟ್ಟರೆ ಯಾವ್ದಾದ್ರು ಗಿಡಗಳು ಹಾಕ್ಬೇಕಂದ್ರೆ ಇವಾಗ ಅಡಿಕೆಗೆ ಮೆಣಸು ಹಾಕಬೇಕು, ಮೆಣಸು ಹಾಕ್ಬೇಕಂದ್ರೆ ಮೆಣಸು ಗಿಡ ತರಬೇಕಾದ್ರೆ ಆ ಥರದ್ದಕ್ಕೆ ಖರ್ಚಿದೆ ಹೊರತು ಬೇರೆ ಏನೂ ಖರ್ಚಿಲ್ಲ.
ಹ್ಞೂ ಹ್ಞೂ ಸಸಿಗಳನ್ನು ತರಬೇಕಾಗ್ತದೆ. ಹ್ಞೂ
ನಾವು ತಿಂಗಳಿಗೆ ಎಲ್ಲ ಥರ ಮೇಂಟೆನೆನ್ಸು 40,000ರಿಂದ 50,000 ರೂಪಾಯಿ ಖರ್ಚು ಬರುತ್ತೆ.
ಹ್ಞೂ 40,000ರಿಂದ 50,000 ರೂಪಾಯಿ.
ಹಾಂ ಹಾಂ
ಆದಾಯ ಎಷ್ಟು ಬರ್ಬೋದು ಅಂತೀರಿ ವಾರ್ಷಿಕವಾಗಲಿ ಅಥವಾ ತಿಂಗಳಿಗಾಗಲಿ?
ಆದಾಯ ಅಡಿಕೆ ಎಲ್ಲ ಇದೇ ಥರ ರೇಟ್ ಇದ್ದರೆ ನಮಗೆ ಒಟ್ಟು ನನಗೆ ಈಗ ಈಲ್ಡ್ ಕೊಡ್ತಾ ಇರೋದು 7 ಎಕರೆ ಅಡಿಕೆ ಇದೆ, ಫಲ ಇದೆ.
ಹ್ಞೂ ಹೌದು, ಫಲ ಇದೆ.
ಮತ್ತು ಒಂದು 600 ತೆಂಗು ಇದೆ. ಈಗ ತೆಂಗು ಸಹ ರೇಟ್ ತುಂಬ ಚೆನ್ನಾಗಾಗಿದೆ.
ಹ್ಞೂ ಹೌದು. ಹ್ಞೂ
ತೆಂಗಲ್ಲಿ ಒಂದು 6ರಿಂದ 8 ಲಕ್ಷ ರೂಪಾಯಿ ತೆಂಗಲ್ಲಿ ಬರುತ್ತೆ ನನಗೆ.
ಹ್ಞೂ ಹ್ಞೂ
ಮತ್ತು ಅಡಿಕೆನಲ್ಲಿ ಏನಿಲ್ಲ ಅಂತಂದರೂ ಒಂದು 25ರಿಂದ 30 ಲಕ್ಷ ರೂಪಾಯಿ ಆದಾಯ ಬರುತ್ತೆ.
ಹ್ಞೂ
ಬಟ್ ರಾಸಾಯನಿಕ ಎಲ್ಲ ಹಾಕಿ ಮಾಡಿದ್ರೆ ಈಲ್ಡ್ ಸ್ವಲ್ಪ ಜಾಸ್ತಿ ಆಗ್ಬೋದು, ಬಟ್ ಬೇರೆ ಬೇರೆ ಥರ ಸಮಸ್ಯೆಗಳಾಗ್ಬೋದು ಅಂತ ನನಗನ್ಸುತ್ತೆ.
ಹ್ಞೂ ಹೌದು, ಖಂಡಿತ. ಹಾಂ, ಒಟ್ಟಾರೆಯಾಗಿ ವಾರ್ಷಿಕವಾಗಿ ಸುಮಾರು ಎಷ್ಟು ಲಾಭ ಬರ್ಬೋದು ಅಂತೀರಿ?
ನಮ್ಮ 14 ಎಕರೆನಲ್ಲಿ ಒಂದು ಆದಾಯ ಒಂದು 25ರಿಂದ 30 ಲಕ್ಷ ತನಕ ಆದಾಯ ಬರುತ್ತೆ ನನಗೆ.
ಹ್ಞೂ ಯಾವುದೇ ಒಂದು ಸರ್ಕಾರಿ ನೌಕರಿನಲ್ಲೂ ಅಥವಾ ಬೇರೆ ಒಂದು ಖಾಸಗಿ ಉದ್ಯೋಗದಲ್ಲೂ ಇಷ್ಟೊಂದು ಸಂಪಾದನೆ ಮಾಡೋಕ್ಕಾಗಲ್ಲ ಅಂದ್ಕೊತೀನಿ.
ಮಾಡೋಕ್ಕಾಗಲ್ಲ. ಸಂಪಾದನೆ ಒಂದು ಕಡೆ ಆದರೆ ತೃಪ್ತಿ ಇನ್ನೊಂದು ಕಡೆ.
ತೃಪ್ತಿ ಮತ್ತೊಂದು ಕಡೆ.
ಹಾಂ
ಕಡೆಯದಾಗಿ ಮಂಜುನಾಥ್ ಅವರೇ, ಈ ಕೃಷಿನಲ್ಲಿ ಸಾಕಷ್ಟು ಲಾಸ್ ಇದೆ, ನಷ್ಟ ಇದೆ ಅನ್ನೋರಿಗೆ ಏನು ತಮ್ಮ ಸಲಹೆ ಸೂಚನೆ?
ಹಾಂ. ಕೃಷಿಯಲ್ಲಿ ಯಶಸ್ಸಾಗಬೇಕಂದ್ರೆ ರೈತರು ಬುದ್ಧಿವಂತರಿದ್ದಾರೆ.
ಹ್ಞೂ
ಯಾವುದೇ ಇಂಜಿನಿಯರು, ಡಾಕ್ಟ್ರು, ಲಾಯರು ಎಲ್ಲ ಗುಣಗಳು ಸಹ ರೈತರಲ್ಲಿರುತ್ತೆ, ಸಾಮರ್ಥ್ಯ ಇರುತ್ತೆ.
ಹೌದು, ಖಂಡಿತ. ಹ್ಞೂ
ರೈತರು ಸಾಮಾನ್ಯ ಫೇಲ್ಯೂರ್ ಆಗ್ತಾ ಇರೋದು ಮಾರ್ಕೆಟಿಂಗಲ್ಲಿ.
ಹ್ಞೂ
ನಾವು ಬೆಳೆದದ್ದನ್ನು ಯಾರಿಗೆ ಮಾರಾಟ ಮಾಡ್ತೀವಿ, ಯಾವ ಥರ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ.
ಭಾಳ ಮುಖ್ಯವಾದಂಥದ್ದು. ಹೌದು.
ಅದೃಷ್ಟ ಏನೋ ನನಗೆ ಕಾಂಟ್ಯಾಕ್ಟ್ಗಳು ಚೆನ್ನಾಗಿದೆ. ಈಗ ನಾವು ಇಂಟರ್ ಕ್ರಾಪಾಗಿ ಅರಿಶಿನ ಬೆಳೆದ್ರೆ, ಅರಿಶಿನ ಬೆಳೆದದ್ದನ್ನು ಯಾರಿಗೂ ರೈತರಿಗೆ ಬಿತ್ತನೆ ಬಿಟ್ಟರೆ ಬೇರೆ ಯಾರಿಗೂ ದಳ್ಳಾಳಿಗಳಿಗೆ ಅರಿಶಿನ ಕೊಡಲ್ಲ ನಾನು.
ಹ್ಞೂ ಹ್ಞೂ ಓ, ಬಿತ್ತನೆ ಬೀಜಕ್ಕೆ ಮಾತ್ರ ಬಳಸ್ತಾ ಇದ್ದೀರಿ?
ಮಾತ್ರ ರೈತರಿಗೆ ಮಾತ್ರ ಬಿತ್ತನೆ ಬೀಜ ಕೊಡ್ತೀವಿ.
ಹ್ಞೂ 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 ಹ್ಞೂ
ಉಳಿದದ್ದನ್ನೆಲ್ಲ ಒಣಗಿಸಿ ಪೌಡ್ರ್ ಮಾಡಿ ನಾನೇ ಮಾರಾಟ ಮಾಡ್ತೀನಿ. ಮತ್ತು ನಮ್ಮ ಸಂಬಂಧಿಕರಿದ್ದಾರೆ, ಸಂಬಂಧಿಕರಿಗೆಲ್ಲ ಅರಿಶಿನ ಪುಡಿ ಮಾಡಿ ಕೊಡ್ತೀವಿ.
ಹ್ಞೂ
ಹಬ್ಬ ಹರಿದಿವಸಗಳಿಗೆ ಕೊಡ್ತೀವಿ, ಮದುವೆಗಳಿಗೆ, ಮದುವೆ ಹುಡುಗಂಗೆ ಹುಡುಗಿಗೆ ಹಚ್ಚೋದಕ್ಕೆ, ಶಾಸ್ತ್ರ ಮಾಡೋದಕ್ಕೆ ನಮ್ಮ ಅರಿಶಿನ ಉಪಯೋಗಿಸ್ತಾರೆ.
ಹ್ಞೂ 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 ಹೌದು, ಶುದ್ಧವಾದ ಅರ್ಶಿಣನೇ.
ಶುದ್ಧವಾದ ಅರಿಶಿನ, ಕೆಮಿಕಲ್ ಹಾಕಲ್ಲ ಮತ್ತು ಕಲಬೆರಕೆ ಇಲ್ಲ.
ಹೌದು. ಹ್ಞೂ ಹ್ಞೂ
ಇಂಥ ಅರಿಶಿನ ತುಂಬ ಖುಷಿಪಟ್ಟು ತಗೊಳ್ತಾರೆ.
ಹ್ಞೂ
ನಾವು ಪ್ರತಿ ವರ್ಷ ಅರಿಶಿನ ಪುಡಿ ಮಾಡಿದಾಗಲೂ ಅದನ್ನು ಕರ್ಕ್ಯುಮಿನ್ ಕಂಟೆಂಟ್ ಎಷ್ಟಿದೆ ಅಂತ ಚೆಕ್ ಮಾಡ್ತೀವಿ.
ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಸಹ 5.76ವರೆಗೆ ಕರ್ಕ್ಯುಮಿನ್ ಕಂಟೆಂಟ್ ಬಂದಿದೆ.
ಓ ಹಾಂ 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 ಹಾಂ
ಸೊ ಕಲಬೆರಕೆ ಮಾಡಿದ್ರೆ ಅದನ್ನು ತಿನ್ನೋಕ್ಕೆ ಆಗಲ್ಲ, ಅಥವಾ ಕೆಮಿಕಲ್ ಯೂಸ್ ಮಾಡಿ ಬೆಳೆದ್ರೆ 3% 2% ಸಿಗೋದೇ ಕಷ್ಟ ಆಗುತ್ತೆ.
ಹ್ಞೂ ಹೌದು. ಹ್ಞೂ
ಅಂಥದ್ದಲ್ಲಿ ನಮ್ಮದು 5.76% ಕರ್ಕ್ಯುಮಿನ್ ಇದೆ.
ಹ್ಞೂ
ಈವನ್ ತೆಂಗು ಅಷ್ಟೇ, ನಮ್ಮ ಅಪಾರ್ಟ್ಮೆಂಟಲ್ಲಿ ಎಲ್ಲ ಕ್ಯೂ ಇರ್ತಾರೆ, ನಮಗೆ ಕೊಡಿ.
ಹ್ಞೂ
ನಾನು ಕಡಿಮೆ ರೇಟಿಗೆ ಯಾವುದನ್ನು ಮಾರಲ್ಲ.
ಹ್ಞೂ
ತೆಂಗಿನಕಾಯಿ 500 ಗ್ರಾಮ್ಗಿಂತ ಜಾಸ್ತಿ ಇದ್ದರೆ 50 ರೂಪಾಯಿ ಕೊಡ್ತೀನಿ, 500 ಗ್ರಾಮ್ಗಿಂತ ಕಡಿಮೆ ಇದ್ದರೆ 40 ರೂಪಾಯಿ ಕೊಡ್ತೀನಿ.
ಹ್ಞೂ ಹ್ಞೂ
ತೀರಾ ಸಣ್ಣದಿದ್ದರೆ ಅದನ್ನು ಮನೆ ಬೇರೆ ಕೊಬ್ಬರಿನೋ ಅಥವಾ ಇನ್ನೇನೋ ಮಾಡೋಕ್ಕೆ ಉಪಯೋಗಿಸ್ಕೋತೀನಿ.
ಬಳಕೆ ಮಾಡ್ಕೊತೀರಿ.
ಅದು ಬಿಟ್ಟು ಇನ್ನೂ ಎಕ್ಸಸ್ ಆಗಿ ಏನಾದ್ರು ತೆಂಗು ಉಳಿದ್ರೆ ಅದನ್ನು ಒಂದು ಕಡೆ ಸ್ಟಾಕ್ ಮಾಡ್ತೀನಿ, ಕೊಬ್ಬರಿ ಮಾಡಿ ಕೊಬ್ಬರಿ ಎಣ್ಣೆ ಮಾರಿ ಅದನ್ನು ಮಾರಾಟ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಹಾಗಾಗಿ ಮಾರ್ಕೆಟಿಂಗ್ ಒಂದು ಇಟ್ಕೊಂಡ್ರೆ ನನ್ನ ಅಭಿಪ್ರಾಯದಲ್ಲಿ ರೈತರುಗಳು ಒಬ್ರಿಗೊಬ್ಬರು ಸಂಘಟಿತರಾಗಬೇಕು.
ಹ್ಞೂ ಹ್ಞೂ ಖಂಡಿತ,
ಸಂಘಟನೆ ಇಲ್ಲದೆ ಇರೋದೇ ರೈತರಿಗೆ ಮಹಾಶಾಪ.
ನಿಜ.
ರೈತರು ರೈತರನ್ನೇ ಗುರುತಿಸಲ್ಲ.
ಹ್ಞೂ
ಯಾರು ರೈತರ ಹತ್ರ ಯಾರು ಚೌಕಾಸಿ ಮಾಡ್ತಾರೋ ಅವ್ರಿಗೆ ಪದಾರ್ಥಗಳನ್ನೇ ಕೊಡಬಾರ್ದು.
ಹ್ಞೂ ಹ್ಞೂ
ಆ ಥರ ನಾವು ಒಂದು ಒಗ್ಗಟ್ಟಾಗಿ ಮಾಡಿದರೆ ಕೊಡೋ ಕೊಂಡುಕೊಳ್ಳೋ ಮಾರಾಟ ಮಾಡೋದು ಬಿಟ್ಟು ಕೊಡು ತಗೋವಂಥ ಒಂದು ಸ್ಕೀಮನ್ನು ರೈತರ ನಡುವೆ ಮಾಡಿಕೊಂಡ್ರೆ, ನಾವು ಗ್ರೂಪ್ ಮಾಡಿಕೊಂಡು ಖಂಡಿತವಾಗಿ ಸಂಪಾದನೆ ಮಾಡ್ಬೋದು, ಲಾಸ್ ಆಗಲ್ಲ.
ಹ್ಞೂ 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 ಖಂಡಿತ ಹೌದು ಮಂಜುನಾಥ್ ಅವರೇ. ನೋಡಿದ್ರಲ್ಲ ರೈತ ಬಾಂಧವರೇ, ಬೆಳೆಯೋದಕ್ಕೆ ಜೊತೆಯಲ್ಲಿ ನಾವು ಮಾರುಕಟ್ಟೆಯನ್ನು ನಾವೇ ನಿರ್ಮಾಣ ಮಾಡ್ಕೊಳ್ಬೇಕು. ಅದು ಯಾವ ರೀತಿಯಾದಂಥ ನಾವು ಪ್ರಯತ್ನ ಪಟ್ಟರೆ ಆಗುತ್ತೆ. ಈಗ ಮಂಜುನಾಥರು ಹೇಳ್ದಂಗೆ ಅವರ ಸಂಪರ್ಕ ನಗರ ಪ್ರದೇಶದಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿರ್ತಕ್ಕಂಥ ಜನಸಾಮಾನ್ಯರಲ್ಲಿ ಸಾಕಷ್ಟು ಸಂಬಂಧಗಳನ್ನು ಬೆಳೆಸ್ಕೊಂಡ್ರೆ ಒಂದು ಸಾರಿ ಅವರು ನಮ್ಮ ತೋಟದ ಯಾವುದೇ ಹಣ್ಣಾಗ್ಬೋದು ಅಥವಾ ಒಂದು ಉತ್ಪನ್ನ ಆಗ್ಬೋದು, ಒಂದು ಸಾರಿ ರುಚಿ ನೋಡಿದ್ರೆ ಅವ್ರ ಸಂಪರ್ಕ ಕಡಿತ ಮಾಡ್ಕೊಳ್ಳೋದೇ ಇಲ್ಲ. ಕೊನೆವರೆಗೂ ಅವ್ರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ನಮ್ಮ ಸಂಪರ್ಕದಲ್ಲಿರ್ತಾರೆ, ನಮ್ಮ ಉತ್ಪನ್ನಗಳನ್ನು ಅವರು ಬಳಸ್ತಾರೆ. ಅದ್ರ ಜೊತೆಯಲ್ಲಿ ಅವರ ಪಕ್ಕದಲ್ಲಿರೋರಿಗಾಗಲಿ ಅಥವಾ ನೆಂಟರಿಷ್ಟರಿಗಾಗಲಿ ಅಥವಾ ಬಂಧುಗಳಿಗಾಗಲಿ ಆ ವಿಷಯನ ಇಲ್ಲಿ ನೋಡಿ, ಇಂಥ ತಾಜಾತನದ ಉತ್ಪನ್ನ ನಮಗೆ ಸಿಕ್ತು, ಖಂಡಿತ ಅವಂತವೇ ತಗೊಳ್ಳಿ ಅಂತ ಅಂದಾಗ ಆ ಸಂಪರ್ಕ ನಮಗೆ ಬೆಳೆಯುತ್ತೆ. ಹೀಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಂಪರ್ಕ ಬೆಳೆದು ನಮ್ಮ ಉತ್ಪನ್ನದ ಬೇಡಿಕೆ ಹೆಚ್ಚಾಗುತ್ತೆ. ಈ ಒಂದು ಪ್ರವೃತ್ತಿಯನ್ನು ನಮ್ಮ ರೈತ ಬಾಂಧವರು ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಬೇಕು ಅಂತ ಹೇಳ್ತೀನಿ. ಸರಿ ಮಂಜುನಾಥ್ ಅವರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ತಮ್ಮ ಕೃಷಿಯ ಅನುಭವಗಳನ್ನು ಜೊತೆಗೆ ಮಾರಾಟದ ಒಂದು ತಾಂತ್ರಿಕ ಮಾಹಿತಿಯನ್ನು ನಮಗೆ ನೀಡಿದ್ರಿ, ರೈತರೊಂದಿಗೆ ಹಂಚ್ಕೊಂಡ್ರಿ. ಹಾಗಾಗಿ ನಮ್ಮ ಕೃಷಿಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ಕಾರ.